ನೀನ್ ತಿನ್ನಲ್ವಾ?
ಇಲ್ಲ, ಹಸ್ವಾಗಿಲ್ಲ, ಅದಕ್ಕೆ ತಿಂದಿಲ್ಲ.
ಯಾಕೆ?
ಏ, ಏನು ಮಾಡ್ತಿದ್ಯಾ?
ತಿನ್ನು.
ನನಗೆ ಬೇಡ.
ತಿನ್ನು.
ಸರಿ ಸರಿ ಕೊಡು, ತಿಂತೀನಿ. ಹ್ಮ್.
ತಗೊಳ್ಳೋ, ನೀರ್ ಕುಡಿ, ಕುಡಿಯೋ.
ಹ್ಮ್.
ಏಯ್, ಏನ್ ನೀನ್ ನೀರ್ ಕುಡ್ದು ಅವನಿಗೆ ಬೇಕ್ಲಿಕ್ಕೆ ನಿಲ್ತಿದೆ? What a miracle man.
ಆ ಸರಿ,
ಏಯ್, ನಿನಗ್ ಊಟ ಎಲ್ಲ ತಿನ್ನಕ್ ಅವಳು ಯಾಕೆ ಕೊಡ್ತಿದ್ದಾಳೆ?
ಅದನ್ನ ನೀನು ಅವಳನ್ನೇ ಕೇಳಬೇಕು.
ಹ್ಮ್ ಸರಿ, ಅವಳು ಕೊಟ್ಲ ಅಂದ್ರೆ ನೀನ್ ಯಾಕೆ ತಿಂದೆ?
ನನಗೆ ಹಸುವಾಗ್ತಿತ್ತೆ, ನೀನು ಊಟನೇ ಕೊಟ್ಟಿಲ್ವಲ್ಲ.
ನಿನ್ ಬಿಕ್ಲಿಗೆ ಅವಳು ಯಾಕೆ ನೀರ್ ಕುಡ್ದ್ಲು?
ಅದನ್ನು ಅವಳ ಹತ್ರನೇ ಕೇಳಬೇಕು.
ಅವಳು ನೀರ್ ಕುಡ್ದಿದ್ದಕ್ಕೆ ನೀನ್ ಯಾಕೆ ಬಿಕ್ಲಾಡ್ದೆ? ನೀನ್ ಸರಿಯಾಗಿ ಉತ್ತರ ಹೇಳು.
ಈ ಥರ ಕಷ್ಟದ ಪ್ರಶ್ನೆ ಕೇಳಿದ್ರೆ ಹೇಗೆ ಉತ್ತರ ಹೇಳಲಿ?
ಹೇಳು.
ನೀರಲ್ಲಿ ನೀರು ಕುಡಿದ್ಬಿಟ್ಟು ಬರ್ತೀನಿ.
ಹೇ, ನನ್ನ ನೋಡಿದ್ರೆ ತಮಾಷೆ ಆಗ್ತಿದ್ಯಾ?
ಅದನ್ನ ಹೇಗೆ ಚಿನ್ನ ನನ್ನ ಬಾಯಲ್ಲಿ ನಾನೇ ಹೇಳಿ ನಾನು ಬರ್ತೀನಿ.
ಹೋಗು.